ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Aishwarya Yadahalli. ನನ್ನ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಝೂ ಮತ್ತು ಅರಮನೆ ಲೈಟಿಂಗ್ಸ್ ನ ನೋಡಕ್ ಹೋಗ್ತಾ ಇದೀವಿ. ಅದಕ್ಕೆ ಬೇಗ ರೆಡಿ ಆಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬರೋಣ ಬನ್ನಿ.
ಕಾಯಂ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೇಶ್ವರಿ. ಕಾಯಂ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೇಶ್ವರಿ. ವೈಮಾನಿಕ ಭೂಮಾರ್ಚಿತ ಕೋಮಲಕರಪಾದೆ ಸೀಮಾತೀತ ಭೂಮಾಸ್ಪದೆ ಕಾಮಿತ ಫಲದೆ. ಕಾಯಂ ಶ್ರೀ ಗೌರಿ ಕರುಣಾಲಹರಿ ತೋಯಜಾಕ್ಷಿ ಶಂಕರೇಶ್ವರಿ.
ನೋಡಿ, ಇವಾಗ ಡಿನ್ನರ್ ಮಾಡಕ್ ಬಂದಿದೀವಿ. ಪ್ಯೂರ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಇದೆಲ್ಲ. ಫುಲ್ ಸ್ಟಾರ್ಟರ್ಸ್ ಡ್ರಿಂಕ್ಸ್ ಇಟ್ಟಿದ್ದಾರೆ. ಕಾರ್ನ್ ಟಿಕ್ಕಿ ಕಬಾಬ್ ಅಂತೆ, ಸೋಯಾ ಚಿಲ್ಲಿ ಚಾಪ್ ಇದೆ, ಲೈಟಿಂಗ್ಸ್ ಎಲ್ಲ ಇದೆ. ಹಾಗೆ ಹೊರಗಡೆ ಟೆರಸ್ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ರೂಫ್ ಟಾಪ್ ಕೆಫೆ ಅಂತ ಮಾಡಿದ್ದಾರೆ ನೋಡಿ. ನಾವ್ ಈ ಹೋಟೆಲ್ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ತುಂಬಾ ಚೆನ್ನಾಗಿತ್ತು, ಈಗ ಸೆಕೆಂಡ್ ಟೈಮ್ ಬಂದಾಗ ತುಂಬಾ ಚೆನ್ನಾಗಿದೆ. ಈ ತರ ಇದೆ ಇಲ್ಲಿ, ಬಂದು ಟ್ರೈ ಮಾಡಿ ನೀವು ಎಲ್ಲರೂ. ನೋಡಿ, ನಾವು ವೈಟ್ ರೈಸ್ ಮತ್ತೆ ರಸಂನ ತಗೊಂಡಿದೀವಿ. ಹಾಗೆ ಅಮ್ಮ ಮೊಸರನ್ನ ತಗೊಂಡಿದ್ದಾರೆ, ಒಂದ್ ಮಸಾಲಾ ಪಾಪಡ್ ಇದೆ, ಹಾಗೆ ಫ್ರೈಡ್ ರೈಸ್ ಇದೆ. ತಿನ್ಬಿಟ್ಟು ಹೇಳ್ತೀನಿ ಬನ್ನಿ. ನೋಡಿ, ಊಟ ಮಾಡ್ತಾ ಇದೀವಿ ಎಲ್ಲರೂ. ಹ್ಮ್ ತುಂಬಾ ಚೆನ್ನಾಗಿದೆ. ಒಂದು ಟ್ರೈ ಮಾಡಿ ನೀವು ಈ ಹೋಟೆಲ್ಗೆ.
ಇವಾಗ ತಾನೇ ಝೂ ಮತ್ತೆ ಅರಮನೆ ಲೈಟಿಂಗ್ ಶೋ ಎಲ್ಲ ನೋಡ್ಕೊಂಡ್ ಬಂದಾಗಿದೆ. ಲೇಟ್ ಆಗಿತ್ತು ಅಂತ ಊಟನೂ ಮಾಡ್ಕೊಂಡ್ ಬಂದಾಯ್ತು ನಾವು. ಆ, ಇವಾಗ ನಾನು ಏನಕ್ಕೆ ಝೂ ವಿಡಿಯೋ ಹಾಕಿಲ್ಲ ಅಂದ್ರೆ, ಅಲ್ಲಿ security guards selfie stick allow ಇಲ್ಲ ಮೇಡಮ್, ಏನು ವಿಡಿಯೋಸ್ ಕೂಡ ಅಲೋ ಇಲ್ಲ ಅಂತಂದ್ರು. ಅದಕ್ಕೆ ನಾವು ಲಾಕರಲ್ಲಿ ಇಟ್ಬಿಟ್ಟು ಪ್ರಾಣಿ ಪಕ್ಷಿಗಳೆಲ್ಲಾನು ನೋಡ್ಕೊಂಡ್ ಬಂದಾಯ್ತು. ಹಾಗೆ ಲೈಟ್ನಿಂಗ್ ಶೋನು ತುಂಬಾ ಚೆನ್ನಾಗಿತ್ತು, ಅದನ್ನು ನೋಡ್ಕೊಂಡ್ ಬಂದ್ವಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹೀಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.